ಇಲ್ಲ, ಒಂದಲ್ಲ ಒಂದು ದಿನ ನಿನ್ನ ಕೈ ಹಿಡದ ನನ್ನ ಎಳ್ನೀರ ಇಡೀ ಬನಶಂಕರಿ ತುಂಬಾ ಮಾರ್ಸಕ್ ಹಚ್ಚಲಿಲ್ಲ, ನನ್ನ ಹೆಸರು ಸುರು ಸುಂದ್ರಿನ ಅಲ್ಲ.
ನಮ್ಮ ಸಣ್ಣನ ಓಣಾಗ ನೀ ಚಂದನ ಬೆಳ್ಳಾಕಿ, ನಾ ಮನಿ ಮುಂದ ಹಾದರ ಧ್ವನಿ ನನ್ನ ಕೋಣ ಹಿಡಿಯಾಕೆ, ನಾ ಊರಾಗ ಇರಲಿಕ ಹುಡುಗ್ಯಾಡಿ ಸಾಯಾಕೆ, ಸಿಕ್ಕರ ಬದುಕಿ ಹೇಳೋತೈತಿ. ಮೂಲಂಗಿರೇ ಮೂಲಂಗಿ, 10 ರೂಪಾಯಿಗೆ ಎರಡು, 10 ರೂಪಾಯಿಗೆ ಎರಡು, ನಿಮ್ಮ ಸಂಬಂಧ 10 ರೂಪಾಯಿ 3 ಮಾಡಿ ಕೊಡ್ತೇನೆ, ಬರ್ರಿ ಬಡಿಗೆ ಮಾಡ್ರಿ. ಅವನವನ ಆ ದೇವ್ರ ಎಂತ ದ್ರೋಹಿ ನೋಡ್ರಿ, ಎಲ್ಲಾ ತೂತು ಬರಬರಿ ಕೊಟ್ಟು ಮೇನ್ 2 ತೂತು ಕಸಂಬಿಟ್ಟ ನಾನು. ಮೊದಲೇ ಕಿವಿ ಕೇಳಂಗಿಲ್ಲ, ಮುಂದೆ ನಾವು ಹೊಯ್ಕೊಂತ ಹೋಗ್ಬೇಕು, ಹಿಂದೆ ಯಾರು ಹೋಗ್ಬೇಕು, ಹಿಂಗಾದ್ರೂ ವ್ಯಾಪಾರ ಹಂಗಾಗ್ಬೇಕು ಮಾರಯ್ಯ, ಏನ್ ಮಾಡಕ್ಕಾಗಂಗಿಲ್ರಿ. ಬನಶಂಕರಿ ತಾಯಿ ಆಶೀರ್ವಾದದಿಂದ ಈ ಊರಿಗೆ ಕಾಲಿಟ್ಟಿವಿ ಅಂದ್ಮ್ಯಾಗ ಆಕೆ ಕೈ ಹಿಡಬೇಕು ಒಂದು, ಇಲ್ಲ ಆಕೆನ ಜಾಡ್ಸಿ ಒದಿಬೇಕು ಒಂದು. ಮೊಲಂಗಿರೇ
ಬರ್ರಿ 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 ಬರ್ರಿ, ಎಳ್ನೀರ್ ತಂದೇನ್ ಬರ್ರಿ, ಒಂದ್ಸಲ ಕುಡಿದು ನೋಡ್ರಿ, 3 ದಿನ ನೀರ ಅನ್ನಂಗಿಲ್ಲ. ಬರ್ರಿ ಟೇಸ್ಟ್ ಮಾಡಿ ನೋಡ್ರಿ, ಪುಕ್ಷಟ ತಗೊಂಡ್ ಹೋರಿ. ಯಾಕೆಲ್ಲರೂ ಶಿಸ್ತಾಗ ಊಟ ಮಾಡಿ ಬಂದಿರೇನ? ನಿದ್ದೆ ಎತ್ತಿರ್ಬೇಕು ಪಾಪ, ಇರ್ಲಿ ಬಿಡು, ಅಲ್ಲಿ ಅಂದ್ರೆ ಬಿಡ್ರಿ, ಮಾಮ ಅದನ್ನ ತಗೋತಾನ. ಏನ್ರಿ ಎಳ್ನೀರ್ ಕುಡಿತ್ರಿ ಏನ್ರಿ ಇವ್ರ?
ಮೊಲಂಗಿರೇ ಮೊಲಂಗಿರೇ
ರೀ ಎಳ್ನೀರ್ ಕುಡಿತೀರೇನ್ರಿ?
ಮೊಲಂಗಿರೇ ಮೊಲಂಗಿರೇ.
ಏನು ಇವ್ ತೂತರ ಅದಾವ ಇಲ್ಲಿ ಯಾರಿಗ್ ಗೊತ್ತ?
ಒಬ್ಬರು ಬಂದು ಬೋಣಿಗೆ ಮಾರುವಲ್ರಪ್ಪ.
ನೀ ಏನು ಮುದುಕರು ಮಾಡ್ತಾರ ಬಚ್ಚ ಬಾಯಿ, ಹಂಗ್ಯಾಕ್ ಮಾಡಕತ್ತಿ? ಸೋರಾಕತ್ತೆ ತೋರಸ್ಕ ಜೊಲ್ಲ.
ಸೋರಲ್ಲಿ ಯಾಕೆ ನೋಡ್ತೀರಿ ನೀವು? ಬೇರೆ ಕಡೆ ನೋಡಕ್ ಬರಂಗಿಲ್ಲ ಏನು? ಬರೀ ಅಂತಲ್ಲ ಕಣ್ಣಿಂದ. ಓ, ಇದ್ಯಾವ್ದೋ ಗಿಡ್ಡ ಫಿಗರ್ ಅಂತೈತಲ್ಲ ಅಪ್ಪ ಜಾತ್ರೆಯಾಗ.
ಎಳ್ನೀರ್ ಕುಡಿತೀರೇನ?
ನಂದು ಮದುವೆ ಆಗಲ್ರಿ ಇನ್ನು.
ಎಳ್ನೀರ್ ಕುಡಿತೀರೇನ?
ನಿನ್ನೆ ಬಂದನ್ರಿ ಊರಿಗೆ ಹೊಸಬ.
ಏ ನಿನ್ ಕಿವ್ಯಾಗ ಬಗಣಿ ಗುಟ್ಟ ತುರ್ಕ, ಎಳ್ನೀರ್ ಹಿಗ್ಗುತ್ತೇನ?
ಓ, ಎಳ್ನೀರ್ ಮಾರೋರಿ ನೀವು?
ಹ್ಞೂನ್ರಿ,
ನಾ ಎಲ್ಲ ಜಾತ್ರೆ ಬಾಟ್ಲಿ ಆರ್ಸಕ್ ಬಂದ್ರ ಅಂತ ಮಾಡಿದ್ದೆ. ಅಂದ್ರ ಬಟ್ಟೆ ಹಂಗ, ಮತ್ ಬಟ್ಟೆ ಹಂಗದವಲ್ರಿ, ಅದಕ್ಕೆ ಕನ್ಫ್ಯೂಸ್ ಆಗ್ಬಿಡ್ತು ನನಗೆ.
ನಾ ಹಂಗದಿನ.
ಹೋಲ್ ಬಿಡ್ರಿ, ಹೆಂಗ್ರಿ ನಿಮ್ಮ ರೇಟು?
ಏನ
ಎಳ್ನೀರ್ ರೇಟ್ ಹೆಂಗೆ?
ಒಂದಕ್ 30 ರೂಪಾಯಿ
ಒಂದಕ್ಕೆ 30. ಯಾವಂದ್ರೆ ಹೆಣ ಒತ್ತೇನೇನು ಹೆಣ ಹತ್ಲಿ ಅಲ್ಲಿ ಗುಡಿ ಮುಂದೆ ಹೋದ್ರೆ 20 ರೂಪಾಯಿಗೆ 4 ಕೊಟ್ಟು ಕಳ್ಸೋರಿಗೆ ಒಂದಕ್ಕೆ 30.
ಕೊಡ್ತಾರ ಕೊಡ್ತಾರ, ಗುಡಿ ಮುಂದೆ ನಾ ಕೊಡ್ತಾರ, ನಿನ್ನ ಮಗ ನೋಡ್ ಕೊಡ್ತಾರ, ನೀ ನೋಡ್ ತೇರ್ ಬಂದ್ ಹಣಾಗಿ ಅವು ಎಳ್ನೀರು ಹೊಂಟ್ ಹತ್ತಿರ್ಬೇಕು. ಈ ನಾನು ದೊಡ್ಡ ಹೋದವ ಎಳ್ನೀರು ಕುಡಿದು ನೋಡು,
ಅಯ್ಯೋ, ಅದಕ್ಕೇನು ಕಾಮಣಿ ಆಗೈತೆ ಏನೋ ಹಳದಳದಾಗೈತಿ.
ಅವ ಇರುವ ಹಂಗದಾವು.
ಅಯ್ಯೋ, 30 ರೂಪಾಯಿ ಭಾಳ ಆಗತ್ರಿ, 25 ರೂಪಾಯಿ ಕೊಡ್ತೇನೆ ಕೊಡು. ಆದ್ರೆ ಹಂಗಾದ್ರೆ ಮೊದಲು ನನ್ನ ಮೂಲಂಗಿ ಕೈ ಹಚ್ಚರಿ.
ಬುಟ್ಟಿ ಇಳಿಸ್ರಿ, ಕುಡಿತೀನಿ ಹಿಡಿಯ.
ಏನು ಮೂಲಂಗಿ ನಿನ್ನಂಗಾಗೈತಲ್ಲ ಅದು.
ಅದ್ನ್ಯಾಕ್ ಮುಟ್ಟಿದ್ರಿ? ಮುಡ್ಚಟ್ಟ ಆತದ, ಹೋಗಿ ಸತ್ತ ಕೆಳಗೆ ತೊಳಿಬೇಕು ನಾ ಅದನ್ನು.
ಎಳ್ನೀರ.
ಬಾಯಾರಿಕೆ ಭಾಳ ಆಗೈತೆ, ಕೊಡ್ರಿ.
ಅಲ್ಲ, ಕಟ್ ಮಾಡ್ಲೆ ನಾ ಓಪನ್ ಮಾಡಿದ್ದೈತೆ ಅದನ್ನ ಕೊಡ್ಲೆ?
ಏನ ಅಂತೀರಿ?
ಕಟ್ ಮಾಡ್ಲೆ ನಾ ಓಪನ್ ಮಾಡಿದ್ದೈತೆ ಕೊಡ್ಲೆ ಅಂದೆ.
ಓಪನ್ ಆಗೈತೆ.
ಹ್ಞೂ, ಆಗೈತಿ.
ಸದ್ದ ತೋ ನಮ್ಮ ಹಣೆ ಬಾರ. ಅಲ್ಲ, ನಮಗೆ ಸಿಗವ ಇಂಥವು ಸಿಗ್ತಾವ ಏನು? ಓಪನ್ ಆಗಿದ್ದು ಸಿಕ್ಕಾಗುದ್ದು ಸೀಲ್ ಹೊತ್ತಿದ್ದು. ಅಲ್ಲ, ಆ ದೇವ್ರ ನಮ್ಮ ಹಣೆ ಬಾರ್ದು ಓಪನ್ ಮಾಡೋ ಭಾಗ್ಯರ ಬರ್ದಾನೋ ಇಲ್ಲೋ? ಏನು ಹಿಂಗ ಜಾತ್ರೆ ಅಡ್ಡ ಹೊಯ್ಕೊಂತ ಹೋಗೋದು. ಕೊಡ್ರಿ ಕೊಡ್ರಿ, ಓಪನ್ ಆಗಿದ್ದಂತ್ರಿ. ಇನ್ನು ಅದ್ರಾಗ ನೀರೇನು ಹುಳಿ ಹುಳಿ ಐತು, ಇಸ ಇಸ ಐತು. ಓ, ಕೊಡ್ರಿ, ಕುಡಿತೀನಿ ಅಂತ.
ಸಮಾಧಾನ ಐತ, ತೂತ್ ಮಾಲ್ ಬ್ಯಾನ.
ಎಲ್ಲ ಅಲ್ಲೇ ಸೋರಿಸಿದ್ರೆ ಅದ್ರಾಗ ಏನು ಉಳ್ದೈತಿ?
ಐ, ಅದು ತೂತು ಸಣ್ಣದಿತ್ತು, ಅಗಲ್ ಮಾಡಿಕೊಟ್ಟೆ ತೋ.
ಓ.
ಅಯ್ಯೋ, ಕೈ ಹಾಕಬಾರ್ದ.
ಓ, ಅದು ತೂತು ಸಣ್ಣದೈತೆ ತಡ್ರಿ, ದೊಡ್ಡದು ಮಾಡ್ತೀನಿ. ನೋಡ್ರಿ, ಹೊಲಸು ಎಷ್ಟೈತಿ ಒಳಗೆ. ಓ, ಬರವಲ್ತ.
ಅಯ್ಯೋ,
ಗಂಟಲ ಸಿಕ್ಕಂಡ್ಬಿಟ್ಟೈತಿ.
ಎಲ್ಲಿ ಕೈ ಹಾಕಿರ್ತಾನ ಏನು? ಹೆಂಗದ ಹೆಂಗದ?
ಒಂದ್ಸಲ ಕಂಡಿಲ್ಲ ಹಂಗ ಮೈಮ್ಯಾಗ ಬರ್ತೀರಿ, ಅದಕ್ಕೆ ಬರ್ತೀರಿ ನನ್ನ ಜಾತ್ರೆ ಬೊಬ್ಬಣ್ಯಾರ ನೀವು. ಸ್ಮಾರ್ಟ್ ಹುಡುಗರು ಕಂಡ್ಕೊಳ್ಳಿ ಸಾಕು, ಮಾಮ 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 ಅಂತ ಬೆನ್ನ ಕೊಡ್ತಾನೆ. ಇನ್ನೊಂದು ಸ್ವಲ್ಪ ಕುಡಿದು ನೋಡ್ತೇನೆ ರೀ, ನೀರ್ ಐತೆ ಅಮೃತ ಐತೆ ಅಂತ.
ಏನ್ ಬರಗೆಟ್ಟೇನು?
ಪೂರ್ತಿ ಜಾತ್ರೆಗೆ ಅದಕ್ಕೆ ಬಂದಿರ್ತೀವಿ ನಾವು. ಏನ್ ಎಳ್ಳೀರ್ರಿ ನಿಮ್ಮ ಎಳ್ಳೀರು, ನನ್ನ ಜೀವನದಾಗಿಂತ ಎಳ್ಳೀರ ಕೊಡ್ತಿದ್ದಿಲ್ಲ. ಇವತ್ತಿಗೆ ನನ್ನ ಜನ್ಮ ಸಾರ್ಥಕ ಆತ. ಚಿನ್ನ, ನೀನು ನೋಡೋ ಲುಕ್ನಾಗೂ ಕಿಕ್ ಐತಿ, ನೀನು ಎಳ್ಳೀರಾಗೂ ಕಿಕ್ ಐತಿ. ಸೆಳಿ ಬಿಡ್ಲೇನೆ?
ನಿನಗೆ ಆಗುದಿಲ್ಲ, ಅವ್ರ ಕೈ ಕೊಡಸಿ ಕೊಡ್ತಾರ.
ಯಾರು ಬಿಡ್ರಿ, ನಮಗೆ ಯಾಕಂಗಲ್ಲ.
ಅಯ್ಯಪ್ಪ, ರೊಕ್ಕ ತೆಗಿ ರೊಕ್ಕ.
ಏ ನೋಡ್ರಿ, ನಿಮ್ದು ಯಾಕೆ ನಮಗ?
ಊರ್ ಅಗಸಿ ಬಾಗಲ್ ಮಾಡ ನೀವು. ಯಾವ ಯಪ್ಪ ರೊಕ್ಕ.
ಅಯ್ಯೋ ದುರ್ವಿಧಿ, ಇಲ್ಲಿಗೆ ತಂದೊಡ್ಡಿದೀಯಾ ನನ್ನ ದುರಂತ ನಾಟಕದ ಒಂದೇ ಎಂಟ್ರಿಯನ್ನ. ರೊಕ್ಕಿನವನ ಅಲ್ಲ, ಸೊಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಏನ್ ಮಾಡೋದ್ರಿ, ಬೆಳಗ್ಗಿಂದ ತಿರುಗಾಡಕತ್ತೀನಿ, 1 ರೂಪಾಯಿನ ಬೋಣಿಗಿನಾಗಿಲ್ಲ. ಮತ್ತೆ ನಿಮ್ಮ ದೊಡ್ಡದು ಅಂತಿರಲ್ಲ, ಎಲ್ಲಿರ ನಿಮ್ದು ದೊಡ್ಡದ ಇರ್ಬೇಕು,
ಹೇಳ್ತಾನ ತಡಿ, ನಿಂದ ಎಷ್ಟು ಅವಸರ ಆಗೈತ ಅಂತ.
ಮತ್ತೆ ನಿಮ್ದು ದೊಡ್ಡದ ಇರ್ಬೇಕು ಮನಸ್ಸು.
ಏನು? ಹಾ, ಏನ್ ಮಾಡ್ಬೇಕು?
ನೀವು ಹೆಲ್ಪ್ ಮಾಡ್ರಿ, ನನ್ನ ಗಾಡಿ ಸೆಲ್ಫ್ ಹೇಳ್ತೇನೆ.
ಏನ್ ಮಾಡ್ ಬಡ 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 ಪಟ್ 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 ಪಟ್.
ಬಡ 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 ಮುಂದೆ ನೀವು ಹೋಗಣ್ರಿ, ವ್ಯಾಪಾರ ಮಾಡ್ತೇನೆ, ಮೂಲಂಗಿ ಮಾರಿ ನಿಮ್ಮ ಕಾಯಿ ರೊಕ್ಕ ಕೊಟ್ಟು ಹಂಗ ಹೊಂಟ್ರಲ್ಲ.
ಆಯ್ತಾಯ್ತು, ಕೊಡ್ಬೇಕಾ?
ಮತ್ತೆ ನಿಮ್ಮ ಹೆಸರು ಏನು ಗೊತ್ತಾಗಲ್ಲ, ನಿಮ್ಮ ಹೆಸರು
ಏನು? ಸುಂದ್ರಿ. ಯಾವ್ದಕ್ಕೊಂದ್ ನಮ್ ತಂಗಿ ಓಕೆ, ಅವ್ರ ಅಕ್ಕನ ಸೌಂದರ್ಯ ಅಲ್ಲೇ ಚಕಡದವಲ್ಲ, ಅಕ್ಕ ತಂಗಿಯರ್ ನಾವು. ಯಾವ್ದಕ್ ಕುಂತಿ? ಚರ್ಗಿ ತಂದು ಕೊಡ್ಲೇನ?
ನೀವು ಅಂದ್ರಲ್ಲ ಕುಂದ್ರಿ ಅಂದ್ರ
ಏ ಅಪ್ಪ, ಕುಂದ್ರಿ ಎಲ್ಲ. ಸುಂದರಿ ಸುರ ಸುಂದರಿ.
ಸುಂದ್ರ ಸುಂದ್ರ ಎಲ್ಲ ಅವನಿ ಹಿಡ್ಕೊಂಡು ಯಾರನ್ನಾರ ಹಂಗಾಗೈತೆ ಬಾಳೆ.
ಎಸ್ my dear.
ಕೇಳಿದ್ದೆ ನಿನ್ನ ಹೆಸರು, ಆದ್ರೆ ಇಷ್ಟು ಸುಂದರವಾಗಿದ್ದೇನೆ ಅಂತ ತಿಳ್ಕೊಂಡಿದ್ದೆ.
ನಿನ್ನ ಹೆಸರೇನ?
ನಂದು ಮದುವೆ ಆಗಿಲ್ರಿ.
ನಿನ್ನ ಹೆಸರೇನ?
ಹೆಸರ ನಾನೇ ನಾನೇ ಮೂಲಂಗಿ ಮಾರೋ ಸಿರಿವಾರ ಸಿರಿ ರಾಜ ಅಂದ್ರೆ ನಾನೇ.
ಹಾ.
ಮೂಲವಾದಿ ಆದಾಗ ಕೊಡಕ ಮೂಲಂಗಿನೂ ಐತಿ, ಬಾಡಿ ಹೀಟ್ ಆದಾಗ ಉಳ್ಳಾಗಡ್ಡಿನೂ ಐತಿ. ಮೂಲವಾದಿಗೆ ಮೂಲಂಗಿ ಹೀಟ್ ಆದಾಗ ಉಳ್ಳಾಗಡ್ಡಿ ಐತಿ ಅಂತ ಶಿಕ್ಷಕಂಗೆ ರೇಟ್ ಮಾಡಿಲ್ಲ, ಮಾಡೋದು ಇಲ್ಲ. ಮಾಡ್ತಾನಂತ ಬಂದ ಮಕ್ಕಳ ಬೆಟ್ಟ ಮಗನೂ ಅಲ್ಲ. ತಿಳಿತೆ ತಿಳಿತೆ ನಾನು ಯಾರು ಅಂತ.
ಹೊಡ್ರಿ, ಇಂಥ ಜನ ಎಲ್ಲ ಸಿಗ್ತಾರ, ಹೊಡ್ರಿ ಚಪ್ಪಾಳೆ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ಮ ದೇಶ.
ಇದು ನಮ್ಮ ಬನಶಂಕರಿ ಜಾತ್ರೆ.
ಏನ್ಲಿ ಹುಚ್ಚುತ್ತರಂಗ್ ಮಾಡಾಕತ್ತಿಯಲ್ಲ, ಎಷ್ಟು ಉದ್ದೈತ್ಲೆ ನಿಂದ?
ದೊಡ್ಡ ಉದ್ದಾಯ್ತ ನಾನು ಹಂಗಂತಾರೆ, ನಂದು ನಿಂದ್ರಾಗ ಇಡ್ತೇನ್ರಿ ಬುಟ್ಟಿ.
ಕಟ್ ಮಾಡ. ಹಾ, ಏನು?
ಆಮೇಲೆ.